ಹೆಂಗೋ ಅತ್ಲಾಗೆ ನನಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಬಂದಿರೋದಕ್ಕೆ ಕೂಲಿ ಹೋಗೋ ಕೆಲಸನೇ ತಪ್ಪಿತು ಅತ್ತ. ಆರಾಮಾಗಿ ಮನ್ಕೊಂಡು ಮನೆ ಹತ್ರ ಇರ್ಬೋದು. ಹ್ಮ್ ಈಗ ಆ ಗಂಗಿ ನೀನೇನು ದುಡಿಯಲ್ಲ ಅಂತ ಹೇಳಂಗೇ ಇಲ್ಲ. ಯಾಕೆಂದ್ರೆ ನಂದು ಹತ್ತು ಸಾವಿರ ರೂಪಾಯಿ ಐತಲ್ಲ, ಆ ನನ್ನ ಖರ್ಚಿಗೆ ನಾನು ಕೊಟ್ಟು ಬಿಡ್ತೀನಿ. ಹ್ಮ್ ಆದ್ರೂ ಹತ್ತು ಸಾವಿರ ರೂಪಾಯಿ ಮಾತ್ರನ ಗಂಗಿಗೆ ಮಾತ್ರ ಸಿಗಬಾರ್ದು. ಹ್ಮ್ ಆಮೇಲೆ ಏನಾದ್ರೂ ಅವಳೆ ಕದ್ಬಿಟ್ಟು ಯಾರು ಕತ್ಕೊಂಡು ಹೋದ್ರೆ ಏನು ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾಳೆ. ಹ್ಞೂ ಹುಷಾರಾಗಿ ಇಕ್ಕೇಬೇಕು ಯಾವುದಕ್ಕೂ. ಹ್ಮ್ ಯಾರಿಗೂ ತೋರಿಸ್ಬಾರ್ದು. ನನ್ನ ಮಗ ಬುಸ್ ಬುಸ್ನಾಗ ಹೋಗು ತೋರಿಸ್ಬಾರ್ದು. ಏನಿಲ್ಲ, ಅವನ ಕೈಗೆ ಸಿಕ್ಕರೆ ತಗೊಂಡೋಗಿ ಎಲ್ಲ ಎಣ್ಣೆ ನೆಕ್ಕಿ ವಾ ಒಂದು ವಾರಕ್ಕೆ ಖಾಲಿ ಮಾಡಿಬಿಡ್ತಾನೆ ಹತ್ತು ಸಾವಿರ ರೂಪಾಯಿನೂ. ಹ್ಞೂ ಅವನ ಕೈಗೆ ಮಾತ್ರ ಸಿಗಬಾರ್ದು. ಏನು ಮಾಡೋಣ ಅದನ್ನ ದುಡ್ಡ ಯಾರಿಗಾದ್ರೂ ಬಡ್ಡಿ ಕೊಡ್ಲಾ? ಬಡ್ಡಿ ಕೊಟ್ಟರೆ ತಿಂಗಳ ತಿಂಗಳ ಇಷ್ಟು ಬಡ್ಡಿ ಬರುತ್ತೆ, ಅದ್ರಾಗೆ ನಂದು ಹೆಂಗೋ ಜೀವನ ನಡೆದು ಬಿಡುತ್ತೆ. ಹ್ಞೂ ಬಡ್ಡಿ ದುಡ್ಡನಾಗೆ ಆರಾಮಾಗಿರ್ಬೋದು, ಬಡ್ಡಿ ದುಡ್ಡು ತಿನ್ಕೊಂಡು. ಗುಂಡಜ್ಜಿ ಎಲ್ಲಿಗೋ ಹೋಗ್ತೈತಿ. ಗುಂಡಜ್ಜಿ ಗುಂಡಜ್ಜಿ ಎಲ್ಲಿಗೆ ಹೋಗ್ತೀಯಾ? ಏ ಎಲ್ಗೂ ಇಲ್ಲ, ಇಲ್ಲೇ ಹೊಲ್ದ ಕಡೆಗೆ ಹೋಗೋಣ ಅಂತ ಹೋಗ್ತಿದ್ದೆ. ತೊಗರಿ ಗಿಡ ಹಾಕಿದ್ವಲ್ಲ, ಹೆಂಗಿದಾವೆ ಏನು ತೊಗರಿಕಾಯಿ ನಾನು ಬಿಟ್ಟೆವ ನೋಡ್ಕೊಂಬರೋಣ ಅಂತ ಹೋಗ್ತಿದ್ನಮ್ಮ. ಏ ನೀನು ಕೂಲಿ ಹೋಗ್ಲಿಲ್ವೇನು ಯಾರಿಗೂನು? ಅಯ್ಯೋ ನಾನೇ ಕೂಲಿ ಹೋಗನ್ ಗುಂಡಜ್ಜಿ, ನಾನು ಕೂಲಿ ಹೋಗಲ್ಲ. ಯಾಕೆಂದ್ರೆ ನನ್ನ ತಗೆ ಹತ್ತು ಸಾವಿರ ರೂಪಾಯಿ ಐತಲ್ಲ, ಹಾಂ ಅದಕ್ಕೇನೆ. ಅಯ್ಯೋ ಬಿಡು, ದುಡ್ಡಿರೋದ್ರಿಂದನ ನಾನ್ಯಾಕೆ ಕೂಲಿ ಹೋಗೋಣ? ಹಾಂ ಹೋಗ್ಯಾರವ್ರು, ನನ್ನ ಮಗನು ಸೊಸೆನು ಇಬ್ರು. ಹಾಂ ಬಾ ಕುಕ್ಕ ಬಾ ಹೋಗಿವೆ ಅಂತ ಶಣವತ್ ನನಗೂ ಬೇಜಾರು. ಏ ಜಲ್ದು ಹೋಗಿ ಬರ್ಬೇಕಮ್ಮ, ನಾನು ಜಲ್ದು ಹೋಗಿ ಬರೋಣ ಅಂತ ಬಂದ್ರೆ ನೀನು ಕುಕ್ಕ ಅಂತೀಯ. ಹಾಂ ನನಗೆ ಗೊತ್ತಿಲ್ಲಮ್ಮ, ಹೋಗ್ಬೇಕು. ಅಯ್ಯೋ ಕುಕ್ಕಳ ಗುಂಡಜ್ಜಿ ದಿನ ಕೂಲಿ ಹೋಗ್ತೀಯ, ಇವತ್ತೊಂದಿನ ಅತ್ಲಾಗೆ ಮಂತಾಗಾದ್ರೂ ಐದಿಯಾ? ಕುಕ್ಕ ಒಂದ್ ಚೆಣವತ್ ಮಾತಾಡೋಣ. ಹಾ ನೀನೇ ಹಂಗೇನೆ ಬದುಕು ಬದುಕು ಅಂತೀಯಮ್ಮ, ಹಂಗೇನೆ ಚೆಣವತ್ ಎಲ್ಲೆಲ್ಲೂ ಕುಕ್ಕಂಡು ಮಾತಾಡೋಣ ಅಂಬಲ್ಲ. ಹಾ ಕುಕ್ಕ ಒಂದ್ ಚೆಣವತ್ ಹೋಗಿವೆಂತ ಏನು ಮತ್ ಮಾಡ್ಕೊಂಡು ಉಣ್ಬೇಕಣಮ್ಮ ಸಾಕಮ್ಮ. ಅಯ್ಯೋ ಆ ಕೈ ಕಾಲಾಗೆ ಶಕ್ತಿ ಇರತಕನ ಮಾಡ್ಬೇಕು. ಹಾ ಅಲ್ಲ ನೀನು ಕೂಲಿ ಹೋಗೋದ್ ಬಿಟ್ಟು ಮನೆಗೆ ಕುಕ್ಕಣಿದ್ಯಾ? ಹಾ ಯಾಕೆ ಹೋಗಕ್ಕಾಗ್ತಿಲ್ವೇ? ನಿನ್ಗೇನಾಗಿದೆ ದಾಡಿ? ಅಯ್ಯೋ ಬಿಡ್ಗುಂಡಜ್ಜಿ, ಏನ್ ಮಾಡೋದು, ಎಷ್ಟು ಮಾಡಿರು ಅಷ್ಟೇ ನಮ್ಮಂತ ಬಡವರು. ಎಷ್ಟೇ ಕೂಲಿ ಹೋಗಿ ಎಷ್ಟೇ ಕೆಲಸ ಮಾಡಿ ಕಷ್ಟಪಟ್ರು ಆ ಮ್ಯಾಕಂತೂ ಏರಕ್ಕಾಗಲ್ಲ, ಎಷ್ಟೇ ನಮ್ಮ ಜೀವನ. ಹಾ ಅಯ್ಯೋ ಅದೇನೋ ಹೇಳ್ತಾರಲ್ಲ, ಪಾಪಿ ಮಣಕ ಅಲ್ಲ ಸಮುದ್ರಕ್ಕೆ ಹೋದ್ರೂ ಮೊಣಕಾಲು ಉದ್ದ ನೀರು ಅಂತಾರೆ, ಹಂಗಾಯ್ತು ಅಷ್ಟೇನಿ. ಹ್ಮ್ ಥೂ ದರಿದ್ರದ್ದು, ನನಗೆ ಅದು ಯಾ ನಿಧಿ ಅದು ಎಲ್ಲಿಂದ ಸಿಕ್ತೋ ಏನ್ ಕತ್ತಿ, ಅದೃಷ್ಟ ಬಂತು ಅನ್ಕಂಡೆ, ಅದು ಎರಡೇ ದಿವಸಕ್ಕೆ ಹೊಲ್ಟೇ ಹೊತ್ತು ಹೋಗತ್ತ. ನನಗೆ ಅದಕ್ಕೇನೆ ಏನು ಮಾಡಕ್ಕೂ ಮನಸ್ಸೇ ಇಲ್ಲ. ಹೆಂಗ್ ಹೊತ್ಲಾಗೆ ಸಾವು ಆ ಪೊಲೀಸ್ನವ್ರ ಹತ್ಲಾಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಾರೆ, ಅದ್ರಾಗೆ ಹೆಂಗ ಜೀವನ ನಡೆಸ್ಕೊಂಡು ಹೋಗ್ತೀನಿ. ಹಾಂ ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಕಣ್ಗುಂಡಜ್ಜಿ. ಹಾಂ ಇರೋ ತಕನ ಸ್ಯಾನಾಕಿರ್ಬೇಕು ಅಷ್ಟೇನೆ. ಹಾಂ ಏನಮ್ಮ ಅದೃಷ್ಟ ನಂಬಿ ಕುಕ್ಕಂಡ್ರೆ ಆಗಲ್ ಕಣಿ ಸಾಕಮ್ಮ, ದುಡ್ಕೊಂಡು ತಿನ್ಬೇಕು, ನಂದೇನ ಅಷ್ಟೇ ಅಮ್ಮ. ಹಾ ಅಲ್ಲ ನಾವು ಸಾಹುಕಾರ ಆಗ್ಬೇಕು ಅಂತ ಏನ್ ದುಡಿಯಲ್ಲ, ನಮ್ಮ ಒಟ್ಟಿಗೆ ನಾವು ಮಾಡ್ಕೊಂಡು ತಿನ್ಬೇಕಲ್ಲ. ಹಾ ನಾವು ಸಾಹುಕಾರ ಆದಂಗೆ ಸಾಹುಕಾರ ಮನೆಯವರಿದ್ದಂಗೆ ನಾವು ದೊಡ್ಡ ಮನೆ ಕಟ್ಟಿಸ್ಬೇಕು, ಚೆನ್ನಾಗಿರ್ಬೇಕು, ನಾವು ಶ್ರೀಮಂತರಾಗ್ಬೇಕು ಅನ್ನೋ ಆಸೆ ಏನೂ ಇಲ್ಲ. ನಮ್ಮ ಒಟ್ಟಿಗೆ ನಾವಾದ್ರೂ ಮಾಡ್ಕೊಂಡು ತಿನ್ಬೇಕಲ್ಲ, ಅದಕ್ಕಾದ್ರೂ ನಾವು ಕೆಲಸ ಮಾಡ್ಬೇಕಲ್ಲ. ಹಾ ನೀನ್ ನೋಡಿರೆ ಕುಕ್ಕಂಡಿತ್ತಾಗೆ ಬರುತ್ತೇನೋ ಅಮ್ಮಂಗೆ ಹೇಳ್ತಾ ಇದ್ಯಾ. ಹಾ ಅಲ್ಲ ನೀನು ಹತ್ತು ಸಾವಿರ ರೂಪಾಯಿ ಕುಕ್ಕಂಡು ತಿಂದ್ರೆ ಒಂದು ವಾರನೂ ಬರಲ್ಲ, ಎಲ್ಲ ಖಾಲಿ ಆಗಿ ಹೋಗುತ್ತೆ. ಅದೇನೋ ಹೇಳ್ತಾರಲ್ಲ, ಕುಕ್ಕಂಡ್ ತಿಂಬರ್ಗೆ ಕುಡ್ಕೆ ಒಂದು ಇದ್ರು ಸಾಲಲ್ಲ ಅಂತ, ಹಂಗಾಗ್ಬಿಡುತ್ತೆ. ಹಾ ಅಯ್ಯೋ ಗುಂಡಜ್ಜಿ, ನಾನೇನು ಹತ್ತು ಸಾವಿರ ರೂಪಾಯಿ ಇಕ್ಕೊಂಡು ಮಜಾ ಮಾಡ್ತಿಲ್ಲ. ಹತ್ತು ಸಾವಿರ ರೂಪಾಯಿನ ಯಾರಿಗಾದ್ರೂ ಬಡ್ಡಿ ಕೊಡೋಣ ಅಂತ ಇದ್ದೀನಿ. ಬಡ್ಡಿ ಬಂದ್ರೆ ಹೆಂಗೋ ತಿಂಗಳ ತಿಂಗಳ ಬಡ್ಡಿ ದುಡ್ಡು ಇಷ್ಟ ಅಂತ ಕೊಡ್ತಾರ, ಅದ್ರಾಗೇನೆ ಖರ್ಚು ವೆಚ್ಚ ಎಲ್ಲ ಹೋಗುತ್ತೆ. ಹ್ಞೂ ಅದಕ್ಕೆ ಬಡ್ಡಿ ಕೊಡೋಣ ಅಂತ ಇದ್ದೀನಿ. ಯಾರನ ಬಡ್ಡಿಗೆ ಬೇಕು ಅಂದ್ರೆ ದುಡ್ಡು ಏಳು ಕೊಡ್ತೀನಿ ಹಂಗ. ಅಯ್ಯೋ ಸಾಕಮ್ಮ, ಬಡ್ಡಿ ಆಸೆ ಇಕ್ಕೊಂಡಿದ್ಯಾ ನೀನು? ಹಾ, ಜನಗಳು ನಂಬಿ ಬಡ್ಡಿಗೆ ಏನಾದ್ರೂ ನೀನು ದುಡ್ಡು ಕೊಟ್ರೆ ದುಡ್ಡು ಇಲ್ಲ ಬಡ್ಡಿನೂ ಇಲ್ಲ, ಹಂಗಾಗ್ಬಿಡುತ್ತೆ. ಹಾ, ಸುಮ್ಮನೆ ಹತ್ತು ಸಾವಿರ ರೂಪಾಯಿನಾಗೆ ಯಾತನ ಎಮ್ಮೆನೋ ದನನೋ ಒಂದೆರಡು ಕುರಿ ಮರಿಗಳನ್ನ ಯಾತನ ತಕೊಂಡು ಮೇಸು. ಹಾ, ಅದಾದ್ರೂ ಉಪಯೋಗಕ್ಕೆ ಬರುತ್ತೆ ನಿನಗೆ, ಕಷ್ಟ ಕಾಲಕ್ಕೆ ಕೈ ಹಿಡಿಯುತ್ತೆ. ಸುಮ್ಮನೆ ಯಾಕೆ ಕಂಡಾರಿಗೆ ಕೊಟ್ಟು ಬಡ್ಡಿ ಆಸೆಗೆ ಆ ಕೊಟ್ಟು ನೀನು ಯಾಕೆ ಆಮೇಲೆ ಅಧ್ವಾನ ಎದ್ದು ಹೋಗ್ತೀಯ ನೋಡು. ಹೆಂಗೋ ಇರೋ ದುಡ್ಡನ್ನಾದ್ರೂ ಉಳಿಸ್ಕೊಂಡು ಹೋಗೋದ್ ಕಲ್ತ್ಕ. ಸುಮ್ಮನೆ ಒಂದೆರಡ ಕುರಿ ಮರಿ ತಕ, ಒಂದೈದ ಒಂದು ಐದಾರ ಕುರಿ ಮರಿ ತಕೊಂಡು ಅವನೇ ಮೇಸು. ಹ್ಞೂ ಹ್ಞೂ ಕಣ್ಗುಂಡಜ್ಜಿ, ಬಡ್ಡಿಗೆ ಯಾರಿಗಾನ ಕೊಟ್ಟರೆ ಅವರು ತಿರ್ಗಾ ದುಡ್ಡು ಕೊಡ್ತಾರೋ ಇಲ್ವೋ ಅಂತ ಬಾಯಿ ಹೋದಂಗಾಗುತ್ತೆ. ನೀನು ಹೇಳ್ದಂಗೆ ಸುಮ್ಮನೆ ಕುರಿಮರಿಗಳ್ನೇ ತಗೋಬೇಕಮ್ಮ. ಕುರಿಮರಿಗಳ್ನ ತಕೊಂಡ್ರೆ ದಿನ ಹೊಡ್ಕೊಂಡು ಹೋಗ್ಬೇಕು ಅವನ್ನ ಮೇಸಕ್ಕೆ, ಅದು ಅರ್ಧ ಬೇಜಾರು ಕಣ್ಗುಂಡಜ್ಜಿ ನನಗೆ. ಹಾಂ, ಅಲ್ಲ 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 ಅಲ್ಲ, ಬೇಜಾರು ಅದ್ಯಾಕೆ ಬೇಜಾರು? ಕೂಲಿ ಹೋಗೋದ್ಕಿನ್ನ ಏನು ಕೇಳಲ್ಲ. ಸುಮ್ಮನೆ ಹೆಂಗು ಈಗ ಹತ್ತು ಸಾವಿರ ರೂಪಾಯಿ ಐತಲ್ಲ, ಅದ್ರಾಗ ಒಂದು ಐದಾರು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ಆರು ಏಳು ಕುರಿ ತಕ, ಕುರಿ ಮರಿಗಳ್ನ. ಹಾಂ, ಅವೇ ಹೆಚ್ಚಿಗೆ ಅವು ಒಂದು ಮೂರು ನಾಲ್ಕು ತಿಂಗಳು ಮೇಯಿಸಿ ಮಾರಿದ್ರೆ ಆ ಅದು ಎರಡರಷ್ಟು ದುಡ್ಡು ಬರುತ್ತೆ. ಹ್ಞೂ ಸುಮ್ಮನೆ ಯಾಕೆ ಉಕ್ಕೊಂಡು ಒತ್ತಾಗ್ತೀಯಾ, ಅದನ್ನಾದ್ರೂ ಮಾಡು. ಹಾಂ, ಕುರಿ ಮರಿ ತಕೊಂಡು ಮೇಸಾದ್ರಿಂದನ ಆ ನಿನಗೆ ಅನುಕೂಲ, ನಿನಗೂ ಕೆಲಸ ಇದ್ದಂಗೆ ಆಗುತ್ತೆ. ಮಂತ ಕುಕ್ಕೊಂಡು ಸುಮ್ಮನೆ ಬೇಜಾರು ಒತ್ತು ಕಳಿಯೋಕ್ಕಾಗಲ್ಲ. ಹ್ಞೂ ಹೆಂಗು ನಿನಗೆ ಕೂಲಿನೂ ಹೋಗೋಕ್ಕಾಗಲ್ಲ ಬಿಸ್ಲಾಗೆ ಅಂತೀಯ. ಅದಕ್ಕೆ ಒಂದು ಐದಾರು ಕುರಿ ತಕೊಂಡು ಕುರಿ ಮೇಸತ್ ಕಲ್ತ್ಕ. ಹಾಂ, ಈಗ ಬಡ್ಡಿಗೆ ಯಾರಿಗಾದ್ರೂ ಕೊಟ್ರೆ ಅವರು ಎಲ್ಲ ಅಸ್ಲು ಬಡ್ಡಿ ಎಲ್ಲ ತಕೊಂಡು ಹ್ಮ್ ಎತ್ಲಗಾನ ಎದ್ರೆ ಏನು ಮಾಡ್ತೀಯ? ಕೊಡಲ್ಲ ನಮ್ಮ ಇಲ್ಲ ಅಂತಾರೆ ಕೆಲವರು. ಹಾಂ, ದುರಾಸರಿ ಏನೋ ಒಳ್ಳೆಯವರಾದ್ರೆ ಏನೋ ಬಡ್ಡಿ ಅಸ್ಲು ಎಲ್ಲ ಒಳ್ಳೆ ರೀತಿಲಿ ಕೊಡ್ತಾರೆ ತಂದು. ಆದ್ರೆ ಅದಕ್ಕದೇನೆ ಕಿತ್ಕೊಂಡು ಹೋಗೋರು ಏನಾದ್ರೂ ನೀನು ಬಡ್ಡಿ ಕೊಟ್ರೆ ಏನು ಮಾಡ್ತೀಯ? ದುಡ್ಡು ಇಲ್ಲ ಬಡ್ಡಿ ಇಲ್ಲ ಮಂಗಾಗುತ್ತೆ. ಸುಮ್ಮನೆ ಆಮೇಲೆ ಬಾಯಿ ಬಡ್ಕೊಂಡ್ರೆ ನಿನ್ ದುಡ್ಡೇನು ಬರಲ್ಲ. ಸುಮ್ಮನೆ ಕಂಡರಿಗೆ ಬಡ್ಡಿಗೆ ದುಡ್ಡು ಕೊಟ್ಟು ಅಯ್ಯೋ ಅಂಬ ಬದಲು ಸುಮ್ಮನೆ ಕುರಿ ಮೇರಿ ಮೇಸು ತಕೊಂಡು. ಹಾಂ ಹ್ಞೂ ಅದು ಸರಿ ಕಣ್ಗುಂಡಜ್ಜಿ, ಈಗ ಯಾರನ್ನೂ ನಂಬಕ್ಕಾಗಲ್ಲ ದುಡ್ಡು ಕೊಟ್ಟು. ಹ್ಞೂ ನೀನು ಹೇಳ್ದಂಗೆ ಹಂಗೆ ಮಾಡ್ತೀನಿ ಹೇಳು. ಕುರಿ ಮರಿಗಳು ಸಿಗ್ತವೆ ನಮ್ಮೂರಾಗ, ಯಾರವನ ಇದಾವೇನು ಕೊಡೋಂಥವು? ಹಾಂ, ಇದ್ರೆ ಏಳು ಗುಂಡಜ್ಜಿ ತಕೊಂತೀನಿ ಒಂದು ಐದಾರು ಕುರಿನ, ಕುರಿ ಮರಿಗಳನ್ನ ತಕೊಂಡು ಮೇಯಿಸ್ತೀನಿ ಅತ್ಲಾಗೆ. ಹ್ಞೂ ಅವಾದ್ರೆ ಅತ್ಲಾಗೆ ಯಾವಾಗ ಬೇಕಾದ್ರೂ ಹೊಡ್ಕೊಂಡು ಹೋಗ್ಬೋದು, ಯಾವಾಗ ಬೇಕಾದ್ರೂ ನನಗೆ ಸಾಕಾದಾಗ ಹೊಡ್ಕೊಂಡ್ ಬಂದ್ಬಿಡ್ಬೋದು ಅಲ್ಲಿ ಮಧ್ಯಾಹ್ನಕ್ಕೇನಿ. ಹ್ಞೂ ಕೂಲಿ ಹೋದ್ರೆ ಬೇಗ ಆಗ ತಕ ಮಾಡಬೇಕು, ಆರು ಗಂಟೆ ತಕನ ಬಿಡೋದೇ ಇಲ್ಲ. ಅಲ್ಲಂಗೆ ಅಯ್ಯೋ ಅನ್ನಿಸ್ತಾರೆ, ಮಾಡ್ರಿ ಮಾಡ್ರಿ ಅಂತಾನೆ. ಹಾಂ, ಯಾರವನ ಇದಾವೇನು ಕೊಡವು? ಹ್ಞೂ ಕಣೆ, ನಮ್ಮೂರಿಗೆ ಆ ಕುರಿ ಸಿದ್ಧ ಇದ್ದಾನಲ್ಲ, ಹಾಂ ಅವನವೇನೆ ಮಸ್ತ ಕುರಿ ಇದ್ದಾವೆ, ಕೇಳಿ ನೋಡು ಕೊಡ್ಬೋದು. ಸಣ್ಣ ಮರಿಗಳಿದ್ರೆ ಹಾಲು ಬಿಟ್ಟಿರವು ಕೊಡು ಅಂತ ಹೇಳು. ಒಂದು ಐದಾರು ಕುರಿ ಮರಿಗಳನ್ನ ತಕ ಅವನು ಮಂಗಳವಾರ ಮಂಗಳವಾರ ಸಂತೆಗೆ ಹಾಕ್ಕೊಂಡು ಹೋಗ್ತಾನೆ. ಇಲ್ಲೇ ಕೇಳಿರೆ ನಿನಗೆ ಕೊಡ್ತಾನೆ. ಹಾಂ, ರೇಟ್ ಎಷ್ಟು ಹೇಳ್ತಾನಮ್ಮ? ಹ್ಞೂ ಒಂದು ಮುನ್ನೂರು ನಾನ್ನೂರು ರೂಪಾಯಿಗೆ ಸಿಗ್ಬೋದೇನು ಗುಂಡಜ್ಜಿ ಒಂದು ಕುರಿ ಮರಿ? ಹೆಂಗಮ್ಮ ಹೋಗಿ ನೋಡಬೇಕು ಹೆಂಗೈದೆ ಮರಿಗಳು, ಏನು ಏನು ರೇಟ್ ಹೇಳ್ತಾನೆ ಏನು ಅಂತಾನ ಹೋಗಿ ಕೇಳಿ ಗೊತ್ತಾಗುತ್ತೆ. ಹಾಂ, ನಮ್ಗೇನು ಗೊತ್ತು ಹೇಳು.
ಹೌದೇನು? ಹ್ಮ್, ಸರಿ ಬಾರ್ಗುಂಡಜ್ಜಿ, ನಾನು ನೀನು ಹೋಗಿ ಆ, ಆ ಸಿದ್ದುನ ಕೇಳ್ಕೊಂಬರೋಣ. ಯಾವನ ಕೊಡವು ಸಣ್ಣ ಮರಿಗಳಿದ್ರೆ ಆ, ಕೊಡಪ್ಪ ಅಂತೇಳಿ ಆ, ಕೊಡ್ತೀವಿ ಅಂತ ಬಾ. ನನಗೂ ರೇಟ್ ಮಾತಾಡೋದು ಗೊತ್ತಾಗಲ್ಲ, ನೀನಾದ್ರೆ ಅತ್ತ ಚೆನ್ನಾಕ್ಕೆ ಮಾತಾಡ್ತೀಯ, ರೇಟನ್ನು ಅರ್ಸ್ಕೊಡ್ತೀಯ. ಹ್ಞೂ, ಹೆಂಗ್ ಅತ್ಲಾಗೆ ಒಳ್ಳೇದು ಹೇಳ್ದೆ ನೀನು ಬಂದು ಅತ್ಲಾಗೆ. ನಾನು ಸುಮ್ಮನೆ ಕುಕ್ಕೊಂಡಿರ್ಬೇಕಾಗಿತ್ತು. ಹೆಂಗ್ ಅತ್ಲಾಗೆ ಆ, ಕುರಿ ಮರಿಗಳನ್ನ ತಕೊಂಡ್ರೆ ಅತ್ಲಾಗೆ ನನಗೂ ಕೆಲಸ ಇದ್ದಂಗೆ ಆಗುತ್ತೆ, ದಿನಾನ ಕುರಿ ಮರಿ ಮೇಸ್ಕೊಂಬರ್ಬೋದು. ಹ್ಞೂ.
ಏನ್ ಗುಣದ ಅಜ್ಜಿ, ನಿಮ್ದು ಮತ್ತೆ ಸಾಕಮ್ಮ ಜೋರ್ ಜೋರಾಗಿ ಮಾತಿಗೆ ಹಾಡ್ತಾ ಇದ್ದೀರಾ? ಏನು ಇವತ್ತು ಕೂಲಿಗೆ ಹೋಗಿಲ್ವಾ? ಹಾ, ಇಬ್ರು ಆರಾಮಾಗಿ ಕೂತ್ಕೊಂಡು ಮಾತಿಗೆ ಹಾಡ್ತಾ ಇದ್ದೀರಾ?
ಇಲ್ಲ ಕಣೆ ಬಾನು, ಇವತ್ತು ಯಾರಿಗೂ ಹೋಗ್ಲಿಲ್ಲಮ್ಮ. ಹೊಲ್ದ ಕಡೆಗೆ ಹೋಗೋಣ, ತೊಗರಿಕಾಯಿ ಹೆಂಗಾಗೈತೆ ಏನು, ಏನಾನ ಕಾಳ್ಗಿಳ್ ಬಿಟ್ಟಿದೆ ಒಂದಿಷ್ಟ ಮ್, ಬಿಡಿಸ್ಕೊಂಬರೋಣ, ಹಸೆ ಕಾಳು ಸಾರು ಮಾಡೋಣ ಬೈಗಿನ್ಕೆ ಅಂತನ ಹೋಗ್ತಿದ್ದೆ. ಸಾಕಮ್ಮ ಬಾರ್ಗುಂಡಜ್ಜಿ ಕುಕ್ಕ ಬೌಂಚಣ ಹೊತ್ತು ಮಾತಾಡೋಣ ಅಂದ್ಲ, ಕುಕ್ಕಣ್ಣಮ್ಮ. ಹಾಂ, ಬಾರೆ ಬಾನು, ಏನು ಸಮಾಚಾರ?
ಹೌದಾ, ತೊಗರಿಕಾಯಿಗೆ ಕಿತ್ಕೊಂಡ್ ಬರ್ಲಿಕ್ಕೆ ಹೋಗ್ತಾ ಇದ್ದೀರಾ? ಗುಣದ ಅಕ್ಕ, ನಮ್ದಕ್ಕೆ ಕೂಡ ಒಂದ್ ಸ್ವಲ್ಪ ತೊಗರಿಕಾಯಿಗೆ ಕೊಡ್ತೀರಾ? ಹಸಿಕಾಳು ಸಾಂಬಾರು ತುಂಬಾ ಚೆನ್ನಾಗೇ ಇರುತ್ತೆ. ಹಾ, ನಮ್ದು ಯಜಮಾನ್ರು ಅಂತೂ ತುಂಬಾ ಆ, ಹಸಿಕಾಳು ಸಾಂಬಾರು ಮಾಡಿದ್ರೆ ಎರಡು ಮುದ್ದೆಗೆ ಊಟ ಹಾಕಿ ಮಾಡ್ತಾರೆ. ಹ್ಮ್, ಅದಕ್ಕೆ ನಮ್ದಕ್ಕೆ ಕೂಡ ತೊಗರಿಕಾಯಿ ಕೊಡ್ತೀರಾ ಸ್ವಲ್ಪ?
ಅಯ್ಯೋ, ನಾನೇ ಕಿತ್ಕೊಂಬರಕ್ಕೆ ಹೋಗೋಣ ಅಂತ ಇವಾಗಿನ ಹೊರಟು ಇದ್ದೀನಿ. ಹಾಂ, ಬರಂಗಿದ್ರೆ ಬಾ, ನಮ್ಮ ಹೊಲ್ದಕ್ಕೆ ಹೋಗೋಣ. ಏನಾನ ಬೋಲ್ತಿದ್ದೆ ಕಿತ್ಕೊಂಬರೀವಂತೆ ನೀನು ಒಂದೀಟ. ಹಾಂ, ನಾನು ನಮ್ಮ ಮನೆಗೆ ಒಂದೀಟ್ ಕಿತ್ಕೊಂಬರೋಣ ಅಂತ ಹೊರಟಿದ್ದೆ, ಸಾಕಮ್ಮ ಕರದ್ಲು, ಕುಕ್ಕಂಡೆ. ಹ್ಞೂ ಸಾಕಮ್ಮ, ಹೋಗ್ತೀವಮ್ಮ ಹೊಲ್ತಕ್ಕಿ. ಬಾನು ಬತ್ತಾಳಂತೆ, ಬತ್ತೀನಿ ಬಾನು.
ಹ್ಞೂ, ನಂಗೂ ಏನು ಕೆಲ್ಸಗೆ ಏನೂ ಇಲ್ಲ ಗುಣದ ಅಕ್ಕ, ಅದಕ್ಕೆ ಆರಾಮಾಗೆ ಇದ್ದೆ, ಅದಕ್ಕೆ ಈ ಕಡೆ ಬಂದೆ. ಹಾ, ನೀವು ಇಲ್ಲಿ ಕೂತ್ಕೊಂಡಿದ್ದು ನೋಡಿದ್ನಲ್ಲ, ನೀ ಏನ್ ಮಾಡ್ತಾ ಇದ್ದಾರೆ ಸಾಕಮ್ಮ ಮತ್ತೆ ಗುಣದ ಅಕ್ಕ ಅಂತ ಕೇಳಲಿಕ್ಕೆ ಬಂದೆ. ಹಾ, ಒಂದ್ ಕಡೆ ಹೋಗೋದಾದ್ರೆ ನಮ್ದಕ್ಕೆ ಕೂಡ ಬರ್ತೀವಿ ಬನ್ನಿ. ಹಾ, ತೊಗರಿ ಗಿಡ ಎಲ್ಲ ಹಾ, ಯಾವ ತರ ಕಾಯಿ ಬಿಟ್ಟಿದೆ ಎಲ್ಲ ನೋಡ್ಕೊಂಡು ಸ್ವಲ್ಪ ಕಿತ್ಕೊಂಡ್ ಬರೋಣ. ಹಾ ಸಾಕಮ್ಮ, ಏನ್ ಸಮಾಚಾರ?
ಏನಿಲ್ಲ ಕಣೆ ಬಾನು, ಏನು ಇಲ್ಲ, ಅದೇ ಕುರಿಮರಿ ತಾಮನ ಅಂತನ ಯೋಚನೆ ಮಾಡ್ತಿದ್ದೆ. ಗುಂಡಜ್ಜಿಗೆ ಹೇಳ್ತಿದ್ದೆ, ಆ, ಸಿದ್ದಾರವು ಕುರಿಮರಿಗಳಿದ್ರೆ ಒಂದಿಟ್ಟು ವ್ಯಾಪಾರ ಮಾಡ್ಕೊಡು, ಒಂದು ಐದಾರ ಕುರಿಮರಿ ಕಾಯ್ಕೊಂಡು ಆ, ಇರಾನ ಅಂತನ. ಕೂಲಿನೂ ಹೋಗಕ್ಕಾಗಲ್ಲ, ಕುರಿಮರಿ ತಾಮನ ಹೆಂಗು ನನ್ಗೆ ಹತ್ತು ಸಾವಿರ ದುಡ್ಡು ಐತಲ್ಲ, ದುಡ್ಡು ಇಕ್ಕೊಂಡ್ರೆ ಸುಮ್ಮನೆ ಏನು ಬರಂಗಿಲ್ಲ, ಆಮೇಲೆ ಎಲ್ಲ ನೀಕಿ ಮಾಡ್ಕಿರ್ತೇನೋ ಅಂತನ ಕುರಿಮರಿನೇ ತಾಮನ ಅಂತನ. ಹ್ಮ್.
ಹೌದಾ, ಒಳ್ಳೆ ಕೆಲಸ. ಹಾ, ಏನಾದ್ರೂ ಕೆಲಸ ಮಾಡ್ತಲೇ ಇರ್ಬೇಕು ಸಾಕುಂದು ಅಕ್ಕ. ಹಾ, ಅವಾಗ್ಲೇ ಬೆಲೆ, ಇಲ್ಲ ಅಂದ್ರೆ ನಿಮ್ದಕ್ಕೆ ಮನೇಲಿ ಬೆಲೆನೇ ಕೊಡಲ್ಲ ನೋಡು. ನಿಮ್ದು ಸೊಸೆ ಆಗ್ಲಿ ಮಗ ಆಗ್ಲಿ ಸುಮ್ನೆ ಕೂತಿದ್ರೆ ಅಲ್ವಾ ಗುಣದ ಅಕ್ಕ? ಏನಾದ್ರೂ ಕೆಲಸ ಮಾಡ್ತಲೇ ಇರ್ಬೇಕು.
ಹ್ಞೂನಮ್ಮ, ನಾನು ಅದಕ್ಕೇನೆ ಬಡ್ಡಿಗೆ ಯಾರಿಗಾನ ದುಡ್ಡು ಕೊಡೋಣ ಅಂತಿದ್ಲು. ಬಡ್ಡಿ ಕೊಡಕ್ಕೆ ಹೋಗ್ಬೇಡ, ಯಾರನ್ನ ಎತ್ತಾಕಿರೆ ಓ ಆಟು ಹತ್ಕೊಂಡು ಹೋಗುತ್ತೆ, ಸುಮ್ಮನೆ ಕುರಿ ಮರಿ ಮೇಸು ಅಂತಾನ ಹೇಳ್ದೆ. ಅದಕ್ಕೆ ನೀನೇ ಕೊಡ್ಸು ಅಂತ ಇದ್ದಾಳೆ. ಹಾಂ ಸರಿ ಕಣೆ ಸಾಕಮ್ಮ, ಹೊಲ್ತಕ್ಕೆ ಹೋಗಿ ಬಂದು ಬೈನಾಗ ಕುರಿ ಹೊಡ್ಕೊಂಬತ್ತಾನಲ್ಲ ಸಿದ್ಧ, ಅವಾಗ ಹೋಗಿ ಕುರಿ ಎಟ್ಟಿ ತಕ ಹೋಗಿ ನೋಡ್ಕೊಂಡು ಮಾತಾಡ್ಕೊಂಬರೋಣ ಹೇಳು. ಹ್ಞೂ, ಇವಾಗ ಹೊಲ್ತಕ್ಕೆ ಹೋಗಿ ಬರ್ತೀವಿ ನಾನು ಬಾನು. ನಡಿಯ ಬಾನು, ಹೋಗೋಣ. ಸರಿ ಕಣ್ ಗುಂಡಜ್ಜಿ, ಹೋಗ್ ಬಾ. ಬೈನಾಗ ಕುರಿ ಎಲ್ಲ ನಾವು ಹೊಟ್ಟೆಗೆ ಬರ್ತಾವಲ್ಲ, ಅವಾಗ ಹೋಗಿ ನೋಡ್ಕೊಂಡು ಎಷ್ಟ ಇದಾವೆ ಅಂತನ ಮಾತಾಡ್ಕೊಂಡು ರೇಟ್ ಹರಿದ್ರೆ ಹಿಡ್ಕೊಂಬರಕ್ಕಾಗುತ್ತೆ. ಹ್ಞೂ ಸರಿ ಅಮ್ಮ, ಹೋಗ್ತೀವಿ ನಾವು.
ಗುಂಡಜ್ಜಿ ಹಂಗು ಒಳ್ಳೆಯ ಸಮಯದಾಗ ಬಂದು ಒಳ್ಳೆ ಉಪಾಯನೇ ಹೇಳ್ಕೊಡ್ತು. ಇಲ್ದಿದ್ರೆ ನಾನು ಯಾರಿಗಾದ್ರೂ ಬಡ್ಡಿ ದುಡ್ಡು ಕೊಡೋಣ ಅನ್ಕೊಂಡಿದ್ದೆ. ಹ್ಞೂ, ಹೆಂಗೋ ಅತ್ಲಾಗೆ ಕುರಿ ಮರಿ ತಕೊಂಡು ಮೇಸಿರತ್ಲಾಗೆ ನನಗೂ ಕೆಲಸ ಸಿಕ್ಕಂಗಾಗುತ್ತೆ. ಕುರಿ ಮರಿ ಮೇಸಿರೆ ದುಡ್ಡು ಜಾಸ್ತಿ ಚೆನ್ನಾಗಿ ಬರುತ್ತೆ. ಹ್ಞೂ, ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.